ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು SHAMSHEER BUDOLI. RCB ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಕುತೂಹಲಕಾರಿಯಾದಂತಹ ಒಂದು ಮ್ಯಾಚ್ ಮೇ 18ರ ಶನಿವಾರ, ಅಂದರೆ ನಾಳೆ, ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಈ ಪಂದ್ಯಕ್ಕೂ ಮುನ್ನ ಹಲವಾರು ಲೆಕ್ಕಾಚಾರ, ಒಂದು ರೀತಿಯಾದಂತಹ ಗಣಿತದ ಲೆಕ್ಕಾಚಾರ ಈಗಾಗಲೇ ನಡೀತಾ ಇದೆ. ಅದೇನಪ್ಪಾ ಅಂದ್ರೆ, ಪ್ಲೇ ಆಫ್ಗೆ ಈ ಎರಡು ತಂಡದಲ್ಲಿ ಯಾರು ಪ್ರವೇಶ ಮಾಡ್ತಾರೆ ಅಂತ. ಚೆನ್ನೈ ವಿರುದ್ಧದ ಪಂದ್ಯ ಕೂಡ RCBಗೆ ಒಂದು ಮಹತ್ವದ ಪಂದ್ಯ ಆಗಿರುವಂಥದ್ದು. ಯಾಕಂದ್ರೆ ಪ್ಲೇ ಆಫ್ ಪ್ರವೇಶ ಮಾಡಬೇಕಂದ್ರೆ ಈ ಒಂದು ಪಂದ್ಯವನ್ನ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆ RCBಗೆ ಇರುವಂಥದ್ದು. ಇದೇ ವೇಳೆ RCBಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿರುವಂಥದ್ದು. ಅದೇನಪ್ಪಾ ಅಂದ್ರೆ, ಸ್ಫೋಟಕ ಬ್ಯಾಟ್ಸ್ಮನ್ RCB ಪರ ಆಟ ಆಡ್ತಾರೆ ಎಂಬಂತಹ ವಿಚಾರ. IPL 17 ಆವೃತ್ತಿಯ ಅಂತಿಮ ಹಂತಕ್ಕೆ ತಲುಪ್ತಾ ಇದೆ. ರೋಚಕವಾದಂತಹ ಘಟ್ಟ ನಿರ್ಮಾಣವಾಗಿದೆ. ಈಗಾಗಲೇ ಮೂರು ತಂಡಗಳು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರುವಂಥದ್ದು. ಇನ್ನೊಂದು ಸ್ಥಾನಕ್ಕಾಗಿ ಎರಡು ತಂಡಗಳ ನಡುವೆ ಕಠಿಣ ಪೈಪೋಟಿ ಏರ್ಪಟ್ಟಿರುವಂಥದ್ದು. ಪ್ಲೇ ಆಫ್ಗೆ ಪ್ರವೇಶ ಮಾಡುವಂತಹ ನಾಲ್ಕನೇ ತಂಡ ಯಾವುದು ಎಂಬುದಕ್ಕೆ ಶನಿವಾರ ಉತ್ತರ ಸಿಗಲಿದೆ. ಯಾಕಂದ್ರೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೆಯುತ್ತೆ. ಬಹಳಷ್ಟು ಕುತೂಹಲ ಸೃಷ್ಟಿ ಮಾಡಿರುವಂಥದ್ದು. ವೀಕೆಂಡ್ನಲ್ಲಿ ನಡೆಯಲಿರುವಂತಹ ಈ ಒಂದು ಮ್ಯಾಚ್ ಬಹಳಷ್ಟು ಕುತೂಹಲವನ್ನ ಕ್ರಿಕೆಟ್ ಅಭಿಮಾನಿಗಳ ಮನದಲ್ಲಿ ಮೂಡಿಸಿರುವಂಥದ್ದು. ಯಾಕಂದ್ರೆ RCB ಗೆಲ್ಲಲೇಬೇಕಂತಹ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು. ಒಂದು ವೇಳೆ ಮಳೆ ಬಂದು ಪಂದ್ಯ ರದ್ದಾದರೆ CSKಗೆ ಲಾಭ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ಪಂದ್ಯದಲ್ಲಿ CSK ಗೆದ್ರೆ ಪ್ಲೇ ಆಫ್ಗೆ ಹೋಗುವಂತಹ ಸಾಧ್ಯತೆ ಹೆಚ್ಚು. RCB 11 ಎಸೆತ ಬಾಕಿ ಇರುವಂತೆ ಅಥವಾ 18ಕ್ಕಿಂತ ಅಧಿಕ ರನ್ಗಳಿಂದ ಗೆದ್ದರೆ ಟಾಪ್ 4 ಅಲ್ಲಿ ಸ್ಥಾನ ಪಡೆಯಲಿದೆ. ಹೀಗಾಗಿ ಸಾಕಷ್ಟು ಮಹತ್ವ, ಸಾಕಷ್ಟು ಪ್ರಾಮುಖ್ಯತೆ ಪಡೆದಿರುವಂತಹ ಈ ಒಂದು ಪಂದ್ಯಕ್ಕೂ ಮುನ್ನ RCB ಅಭಿಮಾನಿಗಳಿಗೆ ಶುಭ ಸುದ್ದಿಯೊಂದು ಸಿಕ್ಕಿರುವಂಥದ್ದು. ಇದು RCBಗೆ ಪ್ಲಸ್ ಆಗುತ್ತಾ ಎಂಬಂತಹ ಒಂದು ವಿಶ್ವಾಸ ಮೂಡಿರುವಂಥದ್ದು. ಯಾಕೆಂದ್ರೆ ಈ ಬ್ಯಾಟ್ಸ್ಮನ್ RCB ಪರ ಆಡಿದ್ರೆ ಒಂದು ರೀತಿಯಲ್ಲಿ CSKಯನ್ನ ಏನು ಹೆಡೆಮುರಿ ಕಟ್ಟಬಹುದು ಎಂಬ ಲೆಕ್ಕಾಚಾರ, ಅಭಿಪ್ರಾಯ ಕೂಡ ವ್ಯಕ್ತ ಆಗಿರುವಂಥದ್ದು. ಜೊತೆಗೆ ಈ ಒಂದು ಸ್ಫೋಟಕ ಬ್ಯಾಟ್ಸ್ಮನ್ RCB ಪರ ಆಡಿದರೆ ನಮಗೆ ತೊಂದರೆ ಆಗುತ್ತೆ ಅಂತ CSKಗೆ ಒಂದು ಕಡೆ ಆತಂಕ ಶುರುವಾಗಿದೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ಶನಿವಾರದ ಪಂದ್ಯದಲ್ಲಿ RCB ಪರ ಸ್ಫೋಟಕ ಬ್ಯಾಟ್ಸ್ಮನ್ ಗ್ಲೆನ್ ಮ್ಯಾಕ್ಸ್ವೆಲ್ ಆಡುವುದು ಬಹುತೇಕ ಖಚಿತ. ಈ ಕುರಿತಾದಂತಹ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇರುವಂಥದ್ದು. ಯಾಕಂದ್ರೆ ಶನಿವಾರದ ಮಹತ್ವದ ಪಂದ್ಯದಲ್ಲಿ ಒಂದು ರೀತಿ ಮಾಡು ಇಲ್ಲವೇ ಮಡಿ ಎಂಬಂತಹ ಪಂದ್ಯ.
ಮ್ಯಾಕ್ಸ್ವೆಲ್ ಅದ್ಭುತವಾಗಿ ಪ್ರದರ್ಶನ ತೋರಿರುವಂಥದ್ದು. ಅಲ್ಲದೆ ಆರ್ಸಿಬಿಗೆ ಟಾರ್ಗೆಟ್ ಬೆನ್ನಟ್ಟುವಂತಹ ಅವಕಾಶ ಸಿಕ್ಕರೆ ಚೇಸಿಂಗ್ ಅನ್ನ ಬೇಗನೆ ಮಾಡಬೇಕಿರುವುದರಿಂದ ಇಲ್ಲಿ ಮ್ಯಾಕ್ಸ್ವೆಲ್ ಬಹುಮುಖ್ಯ ಪಾತ್ರ ವಹಿಸ್ತಾರೆ. ಹೀಗಾಗಿ ಪ್ಲೇಯಿಂಗ್ 11ಗೆ ಮ್ಯಾಕ್ಸಿ ಕಮ್ಬ್ಯಾಕ್ ಮಾಡ್ತಾರೆ ಎಂಬ ವಿಚಾರ ಕೂಡ ಹರಿದಾಡ್ತಾ ಇದೆ. ಒಂದು ರೀತಿಯಾದಂತಹ ನಿರ್ಣಾಯಕ ಪಂದ್ಯಕ್ಕೆ ಮುಂಚಿತವಾಗಿ ಆರ್ಸಿಬಿಗೆ ಆದಂತಹ ಬಹುದೊಡ್ಡ ಆಘಾತ ಎಂದರೆ, ಇನ್ಫಾರ್ಮ್ ಬ್ಯಾಟ್ಸ್ಮನ್ will Jacks ರಾಷ್ಟ್ರೀಯ ಒಂದು ಬದ್ಧತೆಗಳ ಕಾರಣದಿಂದ ಅವರಿಗಾಗಲೇ ತವರಿಗೆ ಮರಳಿದ್ದಾರೆ. ಜೊತೆಗೆ ಇವರ ಜಾಗಕ್ಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಬರಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಯಾಕೆಂದ್ರೆ ಮ್ಯಾಕ್ಸ್ವೆಲ್ ಅತ್ಯುತ್ತಮವಾದಂತಹ ಒಂದು ಫಾರ್ಮ್ನಲ್ಲಿ ಇರುವಂಥದ್ದು. ಜೊತೆಗೆ ಉತ್ತಮವಾಗಿ ಉತ್ತಮವಾಗಿ ಆಟವನ್ನು ಆಡಿ ಆ ತಂಡವನ್ನ ಗೆಲ್ಲುವಂತಹ ಒಂದು ದಡಕ್ಕೆ ಸೇರಿಸುವಂತಹ ಏನು ಸಾಮರ್ಥ್ಯವನ್ನು ಹೊಂದಿರುವಂಥದ್ದು. ಹೀಗಾಗಿ ಮ್ಯಾಕ್ಸ್ವೆಲ್ ಐಪಿಎಲ್ 2024ನಲ್ಲಿ ಅತ್ಯುತ್ತಮ ಕ್ರಿಕೆಟ್ ಆಡಿಲ್ಲ. ಆದರೆ ಅವರ ಕೌಶಲ್ಯ ಮತ್ತು ನಾಕೌಟ್ ಎನ್ಕೌಂಟರ್ ಪಂದ್ಯಗಳನ್ನು ಅನೇಕ ಬಾರಿ ಆಡಿದಂತಹ ಅನುಭವ ಆರ್ಸಿಬಿಗೆ ಲಾಭ ಆಗುವಂತಹ ಚಾನ್ಸಸ್ ಇರುವಂಥದ್ದು. ಉಳಿದಂತೆ ಆರ್ಸಿಬಿಯ ಪ್ಲೇಯಿಂಗ್ X1 ಬಗ್ಗೆ ನೋಡುವುದಾದರೆ, ಬ್ಯಾಟಿಂಗ್ಗೆ ಸಂಬಂಧಿಸಿದಂತೆ ಏನು ಫಾಫ್ do Plessis, Virat Kohli ಆರಂಭಿಕರಾಗಿ ಏನು ಆಟ ಆಡಿದರೆ, ಉಳಿದಂತಹ ಅನೇಕ ಆಟಗಾರರು ಬೇರೆ ಬೇರೆ ಹಂತಗಳಲ್ಲಿ ಆಟ ಆಡಿ ತಂಡವನ್ನು ಗೆಲ್ಲುವಂತಹ ಹಂತಕ್ಕೆ ತಲುಪಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಜೊತೆಗೆ ಫಾಫ್ do Plessis, Virat Kohli ಆರಂಭಿಕರಾಗಿ ಮತ್ತು ರಜತ್ ಪಾಟಿದಾರ್ ನಂಬರ್ 3ಯಲ್ಲಿ ಆಟ ಆಡುವಂತಹ ಸಾಧ್ಯತೆ ಇದೆ. ಗ್ಲೆನ್ ಮ್ಯಾಕ್ಸ್ವೆಲ್ 4, ನಂತರ ಮಹಿಪಾಲ್ ಲೊಮ್ರೋರ್, ಕ್ಯಾಮರನ್ ಗ್ರೀನ್ ಮತ್ತು ದಿನೇಶ್ ಕಾರ್ತಿಕ್ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಕರ್ಣ ಶರ್ಮಾ ಸ್ಪಿನ್ ನೇತೃತ್ವ ವಹಿಸಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಬಿ ವೈಶಾಖ್, ಸ್ವಪ್ನಿಲ್ ಆಡುವಂತಹ ಒಂದು ಈ ತಂಡದಲ್ಲಿ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಮೊಹಮ್ಮದ್ ಸಿರಾಜ್ ಮತ್ತು ಲಾಕಿ ಫರ್ಗುಸನ್ ವೇಗಿಗಳಾಗಿ ಕಣಕ್ಕಿಳಿಯುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹೀಗಾಗಿ ಶನಿವಾರದ ಮ್ಯಾಚ್ ಬಹುದೊಡ್ಡ ಪ್ರಾಮುಖ್ಯತೆ ಹೊಂದಿರುವುದರ ಜೊತೆಗೆ ಬಹಳಷ್ಟು ಇಂಪಾರ್ಟೆನ್ಸ್ಗಳನ್ನ ಹೊಂದಿರುವಂಥದ್ದು. ಜೊತೆಗೆ ಈ ಒಂದು ಸ್ಫೋಟಕ ಬ್ಯಾಟ್ಸ್ಮನ್ ಆರ್ಸಿಬಿ ಪರ ಆಡಿದ್ರೆ ಆರ್ಸಿಬಿಗೆ ಲಕ್ ಸಿಗುತ್ತಾ, ಕಾದು ನೋಡಬೇಕಷ್ಟೇ. ಸದ್ಯಕ್ಕೆ ಈ ಮಾಹಿತಿಗೆ ಬೇಕಾಗುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.